Guys, welcome back again. ಸ್ವಾಗತ ಎಲ್ಲರಿಗೂ ಹೊಸ ವೀಡಿಯೋಗೆ. ನನ್ನ ಪ್ರೀತಿಯ ಕನ್ನಡಿಗ Prince, welcome to Prince loft YouTube channel. So ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ನಾವು ಒಂದು ಅಕ್ಕಿನ ತರಕ್ಕೆ ಸ್ವಲ್ಪ ಹೋಗ್ತಾ ಇದ್ವಿ, ಸ್ವಲ್ಪ ದೂರ ಅಂದರೆ ಗೊತ್ತಿರೋ ಸಬ್ಸ್ಕ್ರೈಬರ್ ಮನೆಗೆ, ಸಬ್ಸ್ಕ್ರೈಬರ್ ಹತ್ರನೇ ಹೋಗ್ತಾ ಇರೋದು. ಸೊ ಹೋಗಿ ಅಕ್ಕಿನ ತೊಗೊಂಬರ್ಬೇಕು. ಅಕ್ಕಿ ಯಾವುದು ಬ್ರೋ ಹಂಗೆ ಹಿಂಗೆ ಅಂತ ಯಾರನ್ನ ಇವಾಗಲೇ ಕ್ವಶನ್ ಮಾರ್ಕ್ ಬಂದಿದ್ದರೆ, ಅಕ್ಕಿ ಬಂದ್ಬಿಟ್ಟು ನನ್ನದೇ ಅಕ್ಕಿ, ಸ್ವಂತ ಇಲ್ಲೇ ಬ್ರೀಡ್ ಮಾಡಿಸಿದ ಅಕ್ಕಿನ. ಅವರು ಒಂದು ಅಕ್ಕಿನ ಕೇಳಿದರು, ಆ ಅಕ್ಕಿ ಮಿಸ್ ಆಗಿದ್ದ ಕಾರಣ ಇನ್ನೊಂದು ಅಕ್ಕಿನ ಕೊಟ್ಟಿದ್ದೆ. ಲೈಕ್ ನನಗೆ ಬೇಕಾಗಿದ್ದಿದ್ದ ಅಕ್ಕಿನ ನಾನು ಕೊಟ್ಟಿದ್ದೆ. ಅವ್ರು ಇದ್ಕೊಂಡು ಬ್ರೋ ಇವಾಗ ನಾನು ಅಕ್ಕಿ ಇಡೋಕ್ಕಾಗಲ್ಲ, ಅಕ್ಕಿನ ಎತ್ಬಿಡ್ತೀನಿ, ಆ ಅಕ್ಕಿನ ನೀವೇ ತೊಗೊಳ್ಳಿ ವಾಪಸ್ ಅಂತಂದರು. ಸೊ ನಾನು ಕೊಡಬೇಕಾದ್ರೆ ಹೇಳಿದ್ದೆ, ಅಕ್ಕಿ ಇನ್ ಕೇಸ್ ಮಾರೋದಾಗಿದ್ರೆ ನನಗೆ ಹೇಳು, ನಾನೇ ಇಸ್ಕೊತೀನಿ ಅಂದ್ಬಿಟ್ಟು. ಹಂಗೆ ಇವಾಗ ಅಕ್ಕಿ ಬೇಕೇ ಬೇಕು ನನಗೆ. ಅಕ್ಕಿ ತುಂಬ ಒಳ್ಳೆ ಅಕ್ಕಿ. ಅಕ್ಕಿನ ನೀವು ನೋಡ್ತೀರಾ ನೆಕ್ಸ್ಟ್ ವೀಡಿಯೋದಲ್ಲಿ. ಅಕ್ಕಿ ನನಗೆ ಬೇಕು ಅಂದ್ಬಿಟ್ಟು ಇವಾಗ ಈಸ್ಕೊಳ್ಳೋಕೆ ರಿಟರ್ನ್ ಹೋಗ್ತಾ ಇದ್ದೀನಿ. ಸೊ ಹಿಂಗಿರುತ್ತೆ ಅಕ್ಕಿ, ನಾವೆಲ್ಲೋಗಿ ತೊಗೊಂಬರ್ತೀವಿ ಎಲ್ಲ ನಾನು ನಿಮ್ಗೆ ಹೇಳ್ತೀನಿ. ಇಲ್ಲಿಂದ ಹತ್ತತ್ರ ಒಂದು 25 to 30 kilometers ಐತೆ. ಸೊ ಅಷ್ಟು ದೂರ ಹೋಗಿ ಬರಬೇಕು, ತುಂಬ ಲೇಟ್ ಆಗುತ್ತೆ. ಬಟ್ ಪರವಾಗಿಲ್ಲ, ಅಕ್ಕಿಗೋಸ್ಕರ ಇಷ್ಟು ಮಾಡಿಲ್ಲ ಅಂದರೆ ಹೆಂಗೆ ಹೇಳಿ. ಹಾಗೆ ಇನ್ನೊಂದು ಇದ್ರದ್ದು ಡೋರ್ ಒಂದು ರೆಡಿ ಆಗಿಬಿಟ್ರೆ ನಮ್ಮ ಕೆಲಸ 80% ಮುಗ್ದೋಗ್ಬಿಡುತ್ತೆ. ಸೊ ಅಂದರೆ ಹಿಂದೆಗಡೆ ಹೊಡೆಯೋದು ಎಷ್ಟು ನಿಮಿಷ, ಒಂದು 10 ನಿಮಿಷ ಅದು ಎತ್ಕೊಬಂದರೆ ಹಿಂದೆಗಡೆ ಸೀಲ್ ಮಾಡೋದು. ಸೊ ಡೋರ್ನ ಅಳತೆ ಕೊಟ್ಟಿದ್ದೀನಿ ಇವತ್ತು, ಅವರು ಎಷ್ಟು ಆಗುತ್ತೆ ಏನು ಅಂತ ಎಲ್ಲ ಹೇಳ್ತೀನಿ ಅಂತ ಅಂದವ್ರೆ. ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ ನಾನು. ಆದಷ್ಟು ಬೇಗ ಗೂಡು ರೆಡಿ ಆಗುತ್ತೆ ಗೈಸ್. ಯಾಕಂದರೆ ತುಂಬ ಜನ ಕೇಳ್ತಾ ಇದ್ದೀರಾ, ಬ್ರೋ ಬೇಗ ಗೂಡು ರೆಡಿ ಮಾಡಿ, ಫಸ್ಟು ಗೂಡು ರೆಡಿ ಮಾಡಿ ಅಂದ್ಬಿಟ್ಟು. ಆದಷ್ಟು ಬೇಗ ರೆಡಿ ಮಾಡಿಸ್ತೀನಿ, ಓಕೆನಾ? ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡ್ರಿ. ಸೊ ಇವತ್ತು ಅಕ್ಕಿನ ಹೋಗಿ ನಾವು ರಿಸೀವ್ ಮಾಡ್ಕೊಂಬರೋಣ. ಹೆಂಗೆ ಕಂಡೀಷನಲ್ಲಿದೆ ಏನು ಗೊತ್ತಿಲ್ಲ, ಅಕ್ಕಿ ಫೋಟೋ ಕಳಿಸಿದ್ದ. ಸೊ ಅಕ್ಕಿ ಇನ್ನೂ ಅದೇ ಕಂಡೀಷನಲ್ಲಿದೆ, ಗುಡ್ ಕಂಡೀಷನಲ್ಲಿದೆ, ಚೆನ್ನಾಗಿ ಮೇಂಟೈನ್ ಮಾಡಿದ್ದೀನಿ ಅಂದ್ಬಿಟ್ಟು. ಸೊ ಹೋಗಿ ಎತ್ಕೊಂಬರೋಣ. ನಾನು ಅಲ್ಲಿ ಹೋಗಿ ಅಕ್ಕಿ ಎತ್ಕೊಬೇಕು ಫಸ್ಟು. ಅಕ್ಕಿ ಎತ್ಕೊಂಬಿಟ್ಟು ನಾನು ನಿಮ್ಗೆ ಸಿಗ್ತೀನಿ ರಿಟರ್ನ್. ಇವಾಗ ಹೋಗ್ಬೇಕಾದ್ರೆ ಸಿಗ್ತೀನಿ ನಾನು ನಿಮಗೆ. ಅಲ್ಲೋಗಿ ಬಂದು ನೆಕ್ಸ್ಟು ನಾವು ಅನ್ಬಾಕ್ಸ್ ಮಾಡೋಣ, ಓಕೆನಾ? ಅಕ್ಕಿನ ಇದೊಂದು ಚಿಕ್ಕ ವ್ಲಾಗ್ ಥರ ಇರುತ್ತೆ, ವ್ಲಾಗ್ನ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಯಾರನ್ನ ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? 75K ತುಂಬಾ ಹತ್ರ ಇದ್ದೀವಿ, ಆದಷ್ಟು ಬೇಗ 75Kನ ರೀಚ್ ಮಾಡೋಣ ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ ಗೈಸ್, ನಾವು ಫಸ್ಟು ಹೊರಡೋಣ. ಏನಂತಂದರೆ ನಾವು ಇವಾಗ ಅಕ್ಕಿ ತರಕ್ಕೆ ಹೋಗ್ತಾ ಇಲ್ಲ, ಬಟ್ ಗುಡ್ ಮೆಟೀರಿಯಲ್ಸ್ ತರಕ್ಕೆ ಹೋಗ್ತಾ ಇದ್ದೀನಿ. ಅಕ್ಕಿ ಬಂದ್ಬಿಟ್ಟು ಆ ಹುಡುಗ ಹೆಂಗೆ ಗೊತ್ತಾ ನೋಡಿ, ಆ ಹುಡುಗ ಕವರ್ ಮಾಡಿ ಕಳಿಸ್ತಾ ಇದ್ದಾನೆ ಆಲ್ರೆಡಿ. ಆಗಿದೆ, ಪೋರ್ಟರ್ ಮಾಡ್ತಾ ಇದ್ದಾನೆ ನೋಡಿ. ಇದೇ ಅಕ್ಕಿ. ಅಂದರೆ ಲೈಕ್ ನಮ್ಗೆ ಹೋಗಿ ಬರೋಕ್ಕೆ 2 ಅವರ್ಸ್ ಮೇಲೆ ಬೇಕು. ಪೆಟ್ರೋಲ್ ಹತ್ತತ್ರ ಒಂದು 250-300 ಬೇಕು. ಇನ್ನೊಂದು 100 ರೂಪಾಯಿ ಹಾಕಿದ್ರೆ ಪೋರ್ಟ್ರಲ್ಲಿ 1 ಅವರಲ್ಲಿ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಟೈಮ್ ಏನಕ್ಕೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಆ ಗ್ಯಾಪಲ್ಲಿ ನಾವು ಹೋಗಿ ವುಡ್ಡು ಅಲ್ಲೊಂದು ಸ್ವಲ್ಪ ಐತೆ ಅಂತ ಅಂದಿದ್ದಾರೆ, ಅದೇ ಗೂಡ್ಗೆ ಹಾಕೋಕ್ಕೆ. ಸೊ ಅದನ್ನ ಹೋಗಿ ಎತ್ಕೊಂಬರೋಣ ಅಂತ ಹೋಗ್ತಾ ಇದ್ದೀರಿ. ಬನ್ನಿರಿ ಇವಾಗ ಹೊರಡೋಣ ಇಲ್ಲಿಂದ. ಇರೋ ಸಿಕ್ತು, ಫ್ರೀಯಾಗಿ ಸಿಕ್ತು. ಅವತ್ತು ಅಷ್ಟೆಲ್ಲ ಖರ್ಚು ಮಾಡಿಬಿಟ್ಟು 200 ರೂಪಾಯಿ ಕೊಟ್ಟು ಇಸ್ಕೊಂಬಂದರೆ ಅದು ಯೂಸ್ ಕೂಡ ಆಗಲಿಲ್ಲ. ಇವಾಗ ನೋಡಿ ಫ್ರೀಯಾಗಿ ಅದಕ್ಕಿಂತ ದೊಡ್ಡದು ಸಿಕ್ಕೈತೆ ವುಡ್ಡು. ಎತ್ಕೊಂಡೋಗಿ ಫಿಟ್ ಮಾಡ್ಬೇಕು ಇವಾಗ. ಫಿಟ್ ಮಾಡೋಕ್ಕಿಂತ ಮುಂಚೆ ಕಟ್ ಮಾಡಿಸ್ಬೇಕು. ಬನ್ನಿ ಎತ್ಕೊಂಡು ಹೊಡೋದ. ಇದು ಕಟ್ಟಿಂಗ್ ಆಗ್ತಾಯಿದ್ದೀರಿ ಇವಾಗ.
ಅಲ್ಲಿ ಎತ್ಕೊಬಂದ್ರಲ್ಲ, ಫುಲ್ ಕಟಿಂಗ್ ಮಾಡಿದ್ದಿಲ್ಲ, ಅದು ಸೈಜು ಕರೆಕ್ಟಾಗಿ ಕಟಿಂಗ್ ಮಾಡಿಸ್ಬೇಕು. ಅದಕ್ಕೋಸ್ಕರ ಇವಾಗ ಕಟಿಂಗ್ ಮಾಡಿಸ್ತಾ ಇದ್ದೀರಿ. ಇಲ್ಲೇ ಲಾಸ್ಟ್ ಟೈಮ್ ಬಂದಿದ್ದೀರಿ ನೋಡಿ, ಅಲ್ಲೇ ಫುಲ್ ಆಯ್ತು. ಇವಾಗ ಎತ್ಕೊಂಡು ದಾವಡಿ ಹತ್ರ ಹೋಗ್ತಾ ಇದ್ದೀರಿ. ಆಲ್ರೆಡಿ ಪೋರ್ಟರ್ ಅವ್ರು ಬಂದವ್ರಂತೆ, ಅದಕ್ಕೆ ಒಂದು ಸ್ವಲ್ಪ ಬೇಗ ಹೋಗ್ಬಿಟ್ಟು ಅಲ್ಲ ಅಂದರೆ ಪೋರ್ಟರ್ ಅವರು ಇದು ಅಕ್ಕಿ ಕರ್ಸ್ಕೊಂಡಿದ್ರವಲ್ಲ, ಸೊ ಅಕ್ಕಿ ಬಂದೈತಂತೆ, ಹೋಗಿ ಅಕ್ಕಿ ಎತ್ಕೊಳ್ಳೋಣ ಬನ್ನಿರಪ್ಪ ಅಂತ. ಹಂಗೆ ಇದನ್ನ ಗೂಡ ಹತ್ರ ಇಟ್ಬಿಟ್ಟು ಸೆಟ್ ಕೂಡ ಮಾಡಬೇಕು. ಮತ್ತು ಇನ್ನೊಂದು ಅವ್ರಿಗೆ ಹೇಳ್ದೆ ಮೆಜರ್ಮೆಂಟ್ ಎಲ್ಲ, ಸರಿ ನಾನೇ ಬಂದು ಮಾಡ್ಕೊಡ್ತೀನಿ ಅಂತ ಹೇಳೋಣ ಪಾಪ. ಇವಾಗ ಇದನ್ನ ನೋಡ್ರಿ, ಅವನು ತುಂಬ ಒಳ್ಳೆಯವನು ಪಾಪ, ಮಾಡ್ಕೊಡ್ತೀನಿ. ಇವಾಗ ಎಷ್ಟು ಇದು ಕಟ್ಟಿಂಗಿಗೆಲ್ಲ ಏನು ಕಾಸು ಬೇಕಂತ ಕೇಳಿದೆ, ಕಾಸು ಎಷ್ಟಾಯ್ತು ಹೇಳು ಅಂತ ಅಂದ್ರೂ ಹೇಳಿಲ್ಲ. ಪರವಾಗಿಲ್ಲ ಎತ್ಕೊಂಡು ಹೋಗ್ರಿ ಅಂತ. ನಾನು ಊರಲ್ಲಿ ಸಾಕಿದ್ದೀನಿ ಪಾರಿವಾಳಗಳು, ಗೊತ್ತಾಗುತ್ತೆ ನನಗೂ, ಎತ್ಕೊಂಡೋಗಿ ಅಂತ ಅಂದ ಅವನು. ಪಾಪ ಪಾರಿವಾಳ ಸಾಕೋರ್ದು ಕಷ್ಟ, ಪಾರಿವಾಳ ಸಾಕೋರ್ಗೆ ಗೊತ್ತಾಗುತ್ತೆ ಗೈಸ್ ಅಲ್ವಾ. ಬನ್ನಿ ಇವಾಗ ಸೀದಾ ದಾವಡಿ ಹತ್ರ ಹೋಗೋಣ. ಎತ್ಕೊ ಬಂದಾಯಿತು, ತುಳಿದ್ಬಿಟ್ಟೆ, ಪರವಾಗಿಲ್ಲ. ಸೊ ಇವಾಗ ಹೊಸ ಹಾಕಿ ಎತ್ಕೊ ಬಂದಿದ್ದಾಯಿತು, ಅದನ್ನ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಗೂಡ್ದು ಪ್ರೊಸೆಸಿಂಗ್ ನಡೀತೈತೆ. ಸೊ ಗೂಡ್ ಕೆಲಸ ನೋಡಿ ಇಲ್ಲಿ ಗಂಟ ಬಂದೈತೆ. ಇವಾಗ ಬ್ಯಾಕ್ ಸೈಡ್ ಎಲ್ಲ ಕಟ್ ಮಾಡಿಸ್ಕೊಂಡಾಗೈತೆ ನೋಡಿ, ಗೂಡು ಏನು ಮಸ್ತಾಗಿ ಕಾಣಿಸ್ತೈತೆ ಇವಾಗ. ನೆಕ್ಸ್ಟ್ ಇದಕ್ಕೆ ಡೋರ್ ಒಂದು ಫಿಟ್ ಮಾಡಿಸ್ಬೇಕು ಅಷ್ಟೇ ಬೇಕಾಗಿರೋದು ನಮಗೆ. ಡೋರ್ ಒಂದು ಫಿಟ್ ಮಾಡಿಸ್ಬಿಟ್ರೆ ನಮ್ಮ ಗೂಡ್ನ ಕತೆ ಮುಗಿಯುತ್ತೆ ಇಲ್ಲಿಗೇನೆ. ಸೊ ಇದು ಕರೆಕ್ಟಾಗಿ ಅಳತೆ ಬಂದಿದೆ, ನಾವು ಅಳತೆ ಕರೆಕ್ಟಾಗಿ ಬಂದಿಲ್ಲ ಅಂದ್ಕೊಂಡಿದ್ರೆ. ಸೊ ನೋಡಿರಿ, ಅದಕ್ಕೋಸ್ಕರನೇ ಹೋಗ್ಬಿಟ್ಟು ಬೆಳಗ್ಗೆ ಟೇಪಲ್ಲಿ ಎತ್ಕೊಬಂದು ಅಳತೆ ಎಲ್ಲ ಮಾಡ್ಕೊಂಡು ಎಲ್ಲ ಮುಗಿಸ್ಕೊಂಡು ನಾವು ಅಲ್ಲಿ ಹೋಗಿ ಡೈರೆಕ್ಟಾಗಿ ಅಳತೆ ಕೊಟ್ಟಿದ್ದು. ಇವಾಗ ಡೋರು, ಸೊ ಡೋರ್ ಒಂದು ಮಾಡಿಸ್ಬೇಕು. ಡೋರ್ ಒಂದು ಮಾಡಿಸಿದ್ರೆ ಎಲ್ಲ ಕೆಲಸ ಮುಗ್ದಂಗೆ, ಓಕೆನಾ. ರೆಡಿ ಮಾಡ್ಕೊಂಡು ನೋಡಿ, AK-47 ಕೈಲಿ ಹಿಡ್ಕೊಂಡಿದ್ದೀನಿ. ಎರಡು ಸಲ ಶಾಕ್ ಹೊಡ್ಸ್ಕೊಂಡ್ರು ಇವರು. ನಾನು ರೆಡಿ ಮಾಡೋಕೆ ಸ್ಟಾರ್ಟ್ ಮಾಡ್ತಿದ್ದೀನಿ ಇವಾಗ. ಮೊನ್ನೆ ಕ್ಲೀನಾಗಿ ರೆಡಿ ಮಾಡೋಣ ಇದನ್ನ. ಇದಕ್ಕೇನೋ ಸ್ವಲ್ಪ ಡ್ಯಾಮೇಜ್ ಮಾಡ್ಕೊಂಡು ಮನೆಗೆ ಎತ್ಕೊಂಡು ಚೊಪ್ಲಿ ಹೊಡಿತಾರೆ ನಮಗೆ. ಫೋನ ಗೂಡ್ ಮಲಗಿಸ್ಕೊಂಬಿಡೋಣ ಅಂದರೆ ಮಲಗಿಸ್ಕೊಂಬಿಡಬೇಕು. ಸೊ ಗೈಸ್, ಗೂಡ್ನ ಫಸ್ಟು ಮಲಗಿಸ್ಕೊಂಬಿಡೋದು ನೋಡಿ ಹಂಗೆ, ಯಾಕಂತಂದರೆ ಕರೆಕ್ಟಾಗಿ ಡ್ರಿಲ್ ಮಾಡೋಕ್ಕಾಗಲ್ಲ ಫುಲ್ ಮಲಗಿಸ್ಕೊಂಡ್ರೆ. ಇದರಲ್ಲಿ ಈ ಐಟಮ್ಸ್ ಏನೇನೋ ಆಯ್ತು ಇದರಲ್ಲಿ. ಯಾವ ಕಡೆ ಫ್ರಂಟು? ಈ ಕಡೆ ಬ್ಯಾಕು, ಈ ಕಡೆ ಹೊಡಿಬೇಕಲ್ಲ. ಇವಾಗ ಇಲ್ವಾ? ಏನು ಇಲ್ಲ ಇಲ್ಲ, ಹಿಂಗೆ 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 ಆಣಿ ಆಯಿತು, ಆಣಿ ಇರಲಿ ಬಿಡಿ, ಏನಾಗಲ್ಲ. ಚುಚ್ಚಲ್ಲ ಚುಚ್ಚಲ್ಲ ಹಂಗೆ ಹೊಡೆದ್ರೆ ನೋಡಿ ಇವಾಗ ಗೊತ್ತಾಗುತ್ತೆ ನಿಮಗೆ. ಗೊತ್ತಾಯ್ತು. ಆ ಕಡೆನೇ ಈ ಕಡೆ ಸ್ವಲ್ಪ ತಳ್ಳು ಇರು. ಯಾವ ಕಡೆ ಜಾಸ್ತಿ ಓಪನ್ ಆಗಿರೋದು? ಆ ಕಡೆ ಕರೆಕ್ಟಾಗಿದೆ ನೋಡ್ಕೋಣ. ಹಂಗಲ್ಲ, ಅದು ಈ ಕಡೆ ಹಿಂಗೆ ಕರೆಕ್ಟಾಗಿ ಆಂಟಿ ಇವಾಗ ಎಲ್ಲ ರೆಡಿ ಆಗೈತೆ. ಆ ಕಡೆ ಓಪನ್ ಆಗಿಬಿಡೈತೆ, ಅದಕ್ಕೋಸ್ಕರ
ಒಂದು ಸ್ಕ್ರೂ ಹೊಡೆದ್ಬಿಡು ಹೇಳ್ತೀನಿ.
ಹೊಡಿತೀನಿ ಒಂದು ಸ್ಕ್ರೂ ಫಸ್ಟು. ಒಂದು ಸ್ಕ್ರೂ ಹಾಕ್ಕೊಡೋದ? ದೊಡ್ಡ ಸ್ಕ್ರೂ ಕೊಡ, ಚಿಕ್ಕದಾಗಲ್ಲ ಚಿಕ್ಕದಾಗಲ್ಲ ಫೋನ, ಇಷ್ಟು ಹೋಗ್ಬೇಕು ಒಳಗೆ. ಇವಾಗ ನೋಡಿ, ಇಲ್ಲಿ ಹೊಡಿಬೇಕು ನಾಡಿನ. ಇದು ಸೆಂಟ್ರಿಗೆ ಹೊಡಿತಲ್ಲ, ನಾನು ಸೈಡ್ಗೆ ಹೊಡಿತಾ ಇರೋದು. ಅಯ್ಯೋ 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 ಅಯ್ಯೋ, ಎಲ್ಲದು ಎಲ್ಲ ಮಾರ್ಕ್ ಹಾಕಿದ್ದು ಇರ್ಕೊಂಡು ಅಲ್ಲಿ ಕರೆಕ್ಟಾಗೈತಾ?
ಹಾಂ ಕಸನ
ಆಫ್ ಮಾಡಿದ್ರ ಅಲ್ಲೇ ಆಫ್ ಆಗೈತೆ ನೋಡಲ್ಲಿ.
ಆನಾಗೈತೆ. ಅಯ್ಯ ಆನಾಗೈತೆ.
ಇವಾಗ ತೊಗೊಬಂದಿರೋ ಹೊಸ ಅಕ್ಕಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಸೊ ಬನ್ನಿ, ಹೊಸ ಅಕ್ಕಿ ನಿಮ್ಗೆ ತೋರಿಸ್ಕೊಡ್ತೀನಿ, ಹೆಂಗೈತೆ ಏನು ಎಲ್ಲ ಕಮೆಂಟ್ ಹಾಕ್ರಿ. ಸೊ ಈ ಅಕ್ಕಿ ನಂದೇ ಅಕ್ಕಿ, ನಾನೇ ಇಲ್ಲಿ ಓನ್ ಇದೇ ಟೆರೆಸಲ್ಲಿ ಬ್ರೀಡ್ ಮಾಡಿದ ಅಕ್ಕಿ. ಏನೋ ಹೇಳ್ತೀನಿ, ಅದು ಅಕ್ಕಿ ತೋರಿಸ್ಬೇಕಾದ್ರೆ ಹೇಳ್ತೀನಿ ಬನ್ನಿ. ಇಲ್ಲೇ ಬ್ರೀಡ್ ಮಾಡಿದ್ದು, ಇಲ್ಲೇ ಹುಟ್ಟಿದ ಅಕ್ಕಿನ ನಾನು ವಾಪಸ್ ನಿಮ್ಗೆ ಇಲ್ಲೇ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಗೈಸ್, ಇದೇ ಅಕ್ಕಿ ಮಕ್ಷಿ. ಇದು ಇಲ್ಲೇ ಹುಟ್ಟಿದ್ದು. ನನಗೆ ಅದು ನೋಡಬೇಕು, ಆ ವೀಡಿಯೋಸ್ ಎಲ್ಲ ನೋಡಿದ್ರೆ ಹೇಳ್ತೀನಿ ಯಾವುದು ಯಾವ ಜೊತೆಗೆ ಹುಟ್ಟಿದ್ದು ಎಲ್ಲ ನಾನು ನಿಮ್ಗೆ ಹೇಳ್ತೀನಿ. ಆ ವೀಡಿಯೋಸ್ ಹಳೆ ವೀಡಿಯೋಸು ತುಂಬ ಆಗೈತೆ, ಒಂದು 2 ವರ್ಷ ಆಗೈತೆ. ಅದ್ರಲ್ಲಿ ಬಂದಿದ್ದು ಒಂದು ಪಟ್ಟ. ಸೊ ಇದು ಈ ಅಕ್ಕಿನ ಕೊಡೋಕ್ಕಿದ್ದಿಲ್ಲ, ಬಟ್ ಒಂದು ಹುಡುಗ ಈ ಅಕ್ಕಿಗೆ ಪೇ ಮಾಡಿದ್ದ, ಒಂದು ಅಕ್ಕಿಗೆ ಪೇ ಮಾಡಿದ್ದ ತಾಮ್ರಲ್ಗೆ. ಬಟ್ ಆ ಅಕ್ಕಿ ಕಳೆದೋಯ್ತು, ಅದ್ರ ನೆಕ್ಸ್ಟ್ ಡೇ ಅಕ್ಕಿ ಕಳೆದೋಯ್ತು. ಸೊ ಇನ್ನೇನು ಮಾಡೋದು ಅಂದ್ಬಿಟ್ಟು ಇದೇ ಒಂದೇ ಅಕ್ಕಿ ಇದ್ದಿದ್ದು ಅವಾಗ ನನ್ನ ಹತ್ರ. ಸೊ ಏನು ಮಾಡೋಣ ಅಂದ್ಬಿಟ್ಟು ಈ ಅಕ್ಕಿನೇ ಕೊಟ್ಟೆ. ಲೈಕ್ ಈ ಅಕ್ಕಿ ನನಗೆ ಬೇಕೇ ಬೇಕು ಅಂದ್ಬಿಟ್ಟು ಬ್ರೀಡ್ ಮಾಡಿಸಿದ್ದ ಅಕ್ಕಿ, ಬಿಡೋಕ್ಕೂ ಅಲ್ಲ, ಎತ್ತಿಕೊಳ್ಳೋಕ್ಕೋಸ್ಕರ ಬ್ರೀಡ್ ಮಾಡಿಸಿದ ಅಕ್ಕಿನ. ಸೊ ಏನಾದ್ರೂ ಆಗಲಿ ಪೇ ಮಾಡಿಬಿಟ್ಟಿದ್ದಾನಲ್ಲ ಅಂದ್ಬಿಟ್ಟು ಕೊಡ್ಬೇಕು ಅಂದ್ಬಿಟ್ಟು ಕೊಟ್ಟಿದ್ದೆ. ನೋಡಿ ರಿಂಗ್ ಪ್ಯಾಟರ್ನ್ ನೋಡ್ಕೊಳ್ಳಿ, ಅಕ್ಕಿದು ಏನು ಮಸ್ತಾಗೈತೆ. ನಂದೇ ಹೌದಾ ಅಲ್ವಾ ಅಂತ ಇನ್ನೂ ಯಾರ್ಯಾರು ಸ್ವಲ್ಪ ಜನ ಕನ್ಫರ್ಮ್ ಆಗಿರಲ್ಲ, ನಾನು ಲಾಸ್ಟಲ್ಲಿ ಕನ್ಫರ್ಮ್ ಮಾಡ್ತೀನಿ. ಕಣ್ ತೋರಿಸ್ತೀನಿ ನೋಡ್ಕೊಳ್ರಿ ಹೆಂಗೆ ಹೆಂಗೈತೆ ಅಂತ ಅಕ್ಕಿ.
ಶಾರ್ಟ್ ಬೀಕಲ್ಲಿ ಅಕ್ಕಿ ಏನು ಮಸ್ತಾಗೈತೆ ನೋಡ್ರಿ. ಫೀಮೇಲು ಇದಕ್ಕೊಂದು ಒಳ್ಳೆ ಮೇಲ್ ಸೆಟ್ ಮಾಡ್ಬಿಟ್ಟು ಮಸ್ತಾಗಿ ಪಟ್ಟಾಗಳು ತೆಗಿಸ್ಬೋದು ಇದರಲ್ಲಿ. ಸಕ್ಕತ್ತಾಗೈತೆ ಮೇಲು. ಫೀಮೇಲ್ ಹೆಂಗೈತೆ, ನನಗಂತೂ ಹೆವಿ ಇಷ್ಟ. ಅದಕ್ಕೋಸ್ಕರ ಅಕ್ಕಿ ಆ ಹುಡುಗ ಎಷ್ಟೋ ಸಲ ಮಾರ್ತೀನಿ, ನನ್ನ ಕೈಲಿ ಆಗ್ತಾಯಿಲ್ಲ ಅಣ್ಣ ಇಟ್ಕೊಳ್ಳೋಕ್ಕೆ ಅಂತ ಅಂದಾಗ್ಲೂ ಬೇಡಪ್ಪ ನನ್ನ ಕಾಸು ಬರಲಿ ನಾನೇ ಇಸ್ಕೊತೀನಿ ಅಂದ್ಬಿಟ್ಟು ಹೇಳಿ ಇಸ್ಕೊಂಡಿದ್ದೀನಿ. ಇದೆ ಅನ್ಸುತ್ತೆ 1 2 3 4 5 6 7 9 10 11 12, ಇದಲ್ಲ ಇದಲ್ಲ. ಸೊ ನಾನೇ ಈಸ್ಕೊತೀನಿ ಅಂತ ಹೇಳಿ ವಾಪಸ್ ಇಸ್ಕೊಂಡಿದ್ದ ಅಕ್ಕಿ ಹಿಂಗೈತೆ. ಇನ್ನು ಕೆಲವು ಜನಕ್ಕೆ ನಂದೇ ಅಕ್ಕಿ ಹೌದಾ ಅಲ್ವಾ ಅಂತ ಕನ್ಫರ್ಮ್ ಆಗಿರಲ್ಲ. ನಾವು ರಿಂಗು ಪಟ್ಟಾಗಳಿಗೆ ಮಾತ್ರ ಹಾಕೋಕ್ಕಾಗೋದು. ಹತ್ರ ಬನ್ನಿ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ನೀವು ನೋಡ್ಬೋದು, ಹೆಸರು ನೋಡ್ಕೊಳ್ಳಿ, ಯಾರ್ದು ಹೇಳಿ, Prince loft. ಪಟ್ಟ ಎಷ್ಟನೇ ನಂಬರು? 19 ನಂಬರು. ಅವಾಗಲೇ ಮಾಡಿಸಿರೋದು ಪಟ್ಟ ಇದು. ನಮ್ಮದೇ ಅಕ್ಕಿನ ನಾನು ವಾಪಸ್ ರೀಬೈ ಮಾಡಿರೋದು. ಅಕ್ಕಿ ತೋರಿಸ್ತೀನಿ ನೋಡ್ರಿ ಹೆಂಗೈತೆ ಅಂತ. ಅಕ್ಕಿ ನೋಡ್ಕೊಳ್ರಿ, ಅಕ್ಕಿದ ಬಾಡಿ ಪ್ಯಾಟ್ರನ್ನು ಎಲ್ಲ ನೋಡ್ರಿ ಹೆಂಗೈತೆ ಅಂತ. ಫೀಮೇಲು ಸ್ವಲ್ಪ ಇವಾಗ ಟ್ರಾವೆಲಿಂಗ್ ಮಾಡ್ಕೊಂಬಂತಲ್ವಾ, ಸೊ ಅದರಿಂದ ಸ್ವಲ್ಪ ಗಾಬರಿ ಆಗೈತೆ, ಇಲ್ಲಾಂದರೆ ಮಸ್ತಾಗಿರುತ್ತೆ. ಸೈಕಾಗೈತೆ ಅಂದ್ಕೊಳ್ಳಿ ಅಕ್ಕಿ ಮಾತ್ರ. ಅದಕ್ಕೋಸ್ಕರ ಬೇಕೇ ಬೇಕು ಅಂದ್ಬಿಟ್ಟು ವಾಪಸ್ ಎತ್ಕೊಂಡಿದ್ದೆ ಅಕ್ಕಿನ. ಅಂತೂ ಪರ್ಸ್ನಲಿ ತುಂಬ ಇಷ್ಟ ಅಕ್ಕಿ, ಅದಕ್ಕೋಸ್ಕರ ವಾಪಸ್ ತರಿಸ್ಕೊಂಡಿದ್ದೀನಿ. ಸೊ ನಿಮಗೂ ಎಲ್ಲ ತೋರಿಸ್ಕೊಟ್ಟಿದ್ದೀನಲ್ವಾ ಹೆಂಗೈತೆ ಅಕ್ಕಿ ಅಂದ್ಬಿಟ್ಟು ಕಮೆಂಟ್ ಹಾಕ್ರಿ. ಫೀಮೇಲು ಮಕ್ಷಿನ ಮಕ್ಷಿ ಹಾಕ್ದಾರ, ಇದು ಚಪ್ಪರ್ ಮಕ್ಷಿ ಇದ್ದಂಗೈತೆ, ಅದು ಕಮೆಂಟ್ ಹಾಕ್ರಿ. ಬರೀ ಮಕ್ಷಿನ ಚಪ್ಪರ್ ಮಕ್ಷಿನ ಮಕ್ಷಿ ಹಾಕ್ದಾರ, ಓಕೆನಾ? ಸೊ ನೋಡಿ, ಹೆವಿ ಅಂದರೆ ಹೆವಿ ಫ್ರೆಂಡ್ಲಿ ಅಂದ್ಕೊಳ್ರಿ ಅಕ್ಕಿ. ಅವಾಗಲೇನು ಹಿಂಗೆ ಇತ್ತು. ಮತ್ತು ಆ ಹುಡುಗ ಮೋಸ್ಟ್ಲಿ ಮನೇಲಿ ಒಳಗಡೆನೇ ಸಾಕ್ದಂಗೆ ಅವನೇ, ಅದರಿಂದ ಇನ್ನೂ ಫುಲ್ಲು ಫ್ರೆಂಡ್ಲಿ ಆಗಿಬಿಡೋದು ಅಂದ್ಕೊಳ್ಳಿ ಅಕ್ಕಿ. ಕೈಗೆ ಏನು ಗಾಬರಿ ಏನು ಬೀಳ್ತಾಯಿಲ್ಲ ಅಕ್ಕಿ. ನೋಡಿ, ಹೊಸ ಗೂಡ್ಗೆ ಹೊಸ ಅಕ್ಕಿ ಫಸ್ಟ್ ಎಂಟ್ರಿ ಅಂದ್ಕೊಳ್ಳಿ. ಸೊ ಗೂಡ್ದು ಪ್ರೊಸೆಸಿಂಗು ನಡೀತೈತೆ. ಗೂಡ್ದು ಒಂದು ನಿಮಿಷ ನಾನು ತೋರಿಸ್ಕೊಡ್ತೀನಿ. ಗೂಡು ಈ ಥರ ಕಾಣಿಸುತ್ತೆ ನಮ್ಮದು ಹೊಸ ಗೂಡು. ಯಾವುದಿದು ಮ್ಯಾನರ್ಸ್ ಇಲ್ಲ ಈ ಅಕ್ಕಿಗೆ, ಗೂಡಲ್ಲಿ ಬಿಟ್ಟರೆ ಇರೋಕ್ಕೆ. ಸೊ ನೋಡಿ, ಗೂಡು ಈ ಥರ ಕಾಣಿಸುತ್ತೆ ನಮಗೆ. ಈ ಎರಡು ಅಕ್ಕಿಗಳಿಗೆ ಯಾವುದಕ್ಕೂ ಮ್ಯಾನರ್ಸ್ ಇಲ್ಲ. ಸೊ ಅಂದರೆ ಇನ್ನೊಂದು ಸ್ವಲ್ಪ ಅಷ್ಟೇ ಸಿಂಗಲ್ ಇಕ್ಬೋದು ನಾವು ಇದರಲ್ಲಿ, ಆರಾಮಾಗಿ ಜೊತೆ ಕೂಡ ಇಕ್ಬೋದು. ಜೊತೆ ಇಕ್ಕಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ನಾನು ಇದ್ರಲ್ಲಿ ಜಾಸ್ತಿ ಸಿಂಗಲ್ ಇಕ್ಕೋದು. ಫುಲ್ ಸಿಂಗಲ್ ಮಾಡ್ಬಿಡೋಣ, ಫುಲ್ ಸಿಂಗಲ್ ಸಿಂಗಲ್ ಅಕ್ಕಿಗೆ ಇಕ್ಕೋಣ. ಜೊತೆ ಮಾಡಬೇಕಾದ್ರೆ ಈ ಗೂಡು ಏನೈತೆ, ಈ ಗೂಡನ್ನ ನಾವು ರೆಡಿ ಮಾಡ್ಕೊಳ್ಳೋದು. ಅಂದರೆ ಈ ಗೂಡಲ್ಲಿ ಜೊತೆ ಬಿಟ್ಕೊಂಡು ಈ ಗೂಡಲ್ಲಿ ಸಿಂಗಲ್ ಬಿಟ್ಕೊಳ್ಳೋಣ, ಆ ಥರ ಮಾಡ್ಕೊಳ್ಳೋಣ ನನ್ನ ಪ್ಲ್ಯಾನು. ನೋಡಿರಿ, ಇವಾಗಲೇ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದನ್ನು ಫುಲ್ ಅಕ್ಕಿಗಳೆಲ್ಲ ತುಂಬಿಸಿದಾಗ ಇನ್ನೂ ಮಸ್ತಾಗಿ ಕಾಣಿಸುತ್ತೆ. ಆದಷ್ಟು ಬೇಗ ಡೋರೆಲ್ಲ ರೆಡಿ ಮಾಡಿಸ್ತೀನಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನೆಕ್ಸ್ಟ್ ಒಂದು ಯೂನಿಕ್ ಕಂಟೆಂಟ್ ಜೊತೆಗೆ ನಾನು ಸಿಗ್ತೀನಿ. ಎಲ್ಲರಿಗೂ ಗೊತ್ತಲ್ಲ, ಕನ್ನಡ ಬೆಳೆಸಿ ಕನ್ನಡಿಗರು ಉಳಿಸಿ ಅಂತ ಕೇಳ್ಕೊಂತ ಟೇಕ್ ಕೇರ್ ಗೈಸ್, ಬಾಯ್. ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಎಷ್ಟಪ್ಪ ಅಂತಂದರೆ ಇನ್ನೊಂದು 500 ಸಬ್ಸ್ಕ್ರೈಬರ್ ಬೇಕು, 400 ಸಬ್ಸ್ಕ್ರೈಬರ್ ಬೇಕು. ಎಷ್ಟಕ್ಕೆ? 75Kಗೆ. ಅದನ್ನ ರೀಚ್ ಮಾಡಿರಿ. ಆಮೇಲೆ ಇನ್ನು ಮುಂದಿನ ಅಪ್ಡೇಟ್ ನಾನು ನಿಮ್ಗೆ ಕೊಡ್ತೀನಿ. Take care guys, bye.